Hi hello friends, welcome back to our channel. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹಲವಾರು ವಿಚಾರಗಳಿಗೆ ಚರ್ಚೆಯನ್ನು ಹುಟ್ಟುಹಾಕಿದೆ ಅಂತಲೇ ಹೇಳಬಹುದು. ಅದರಲ್ಲೂ ಮುಖ್ಯವಾಗಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರ್ತಕ್ಕಂಥ ಸದಸ್ಯರ ಒಂದಷ್ಟು ಹಾವಭಾವ, ಅವರ ಒಂದು ಸ್ಥಾನಮಾನ ಎಲ್ಲದರ ಕುರಿತು ಇದೀಗ ಎಲ್ಲೆಡೆ ಚರ್ಚೆ ಆಗ್ತಿದೆ. ಅದರಲ್ಲೂ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಹನುಮನ ಬಗ್ಗೆ ಸಾಕಷ್ಟು ಹೊಸ ಹೊಸ ವಿಚಾರಗಳು ಕೇಳಿ ಬರ್ತಾ ಇರುತ್ತೆ. ಹಾಗಾದರೆ ಹನುಮನ ಬಗ್ಗೆ ಈಗ ಕೇಳಿ ಬಂದಿರತಕ್ಕಂಥ ಇಂಟ್ರೆಸ್ಟಿಂಗ್ ವಿಚಾರವಾದರೂ ಏನು? ಸರಿಗಮಪ ಹನುಮ ವಾರಕ್ಕೆ ಎರಡೇ ದಿನ ಸ್ನಾನ ಮಾಡೋದಾದರೂ ಯಾಕೆ? ಇದರ ಹಿಂದೆ ಇರೋದಾದರೂ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಹನುಮಂತ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸರಿಗಮಪ ಸೀಸನ್ ಮೂಲಕ ಹನುಮಂತ ನಮ್ಮ ಒಂದು ಕಿರುತೆರೆಗೆ ಎಂಟ್ರಿಯನ್ನು ಕೊಡ್ತಾನೆ. ಅದಾದ ನಂತರ ಒಂದಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಭಾಗವಹಿಸ್ತಾರೆ. ಅದಾದ ನಂತರ ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ತನ್ನ ಆಟವನ್ನು ಆಡಲಿಕ್ಕೆ ಬಿಗ್ ಬಿ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಹನುಮನ ವಿಚಾರವನ್ನು ಕುರಿತು ಒಂದಷ್ಟು ಸ್ಪರ್ಧಿಗಳು ಬೇಸರ ವ್ಯಕ್ತಪಡಿಸಿದ್ದು ಉಂಟು. ಹನುಮಂತ ನೀಟಾಗಿರಲ್ಲ, ಕೊಳಕಾಗಿರ್ತಾನೆ, ಸ್ನಾನ ಮಾಡಲ್ಲ, ಹೇಳಿದ ಮಾತನ್ನು ಕೇಳಲ್ಲ ಅಂತೆಲ್ಲ ಒಂದಷ್ಟು ಜನ ಸ್ಪರ್ಧಿಗಳು ಹೇಳೋದು ಕೂಡ ಉಂಟು. ಆದರೆ ಹನುಮಂತ ನಿಜಕ್ಕೂ ವಾರಕ್ಕೆ ಎರಡು ಬಾರಿಯಷ್ಟೇ ಸ್ನಾನ ಮಾಡೋದು ಯಾಕೆ, ಇದರ ಹಿಂದೆ ಏನಿದೆ ಅನ್ನೋದನ್ನು ಚರ್ಚೆ ಮಾಡ್ತಾ ಹೋದರೆ ಹನುಮಂತನೇ ಹೇಳ್ಕೊಂಡಿರುವಂತೆ ಸುದೀಪ್ ಅವರು ವೇದಿಕೆಯ ಮೇಲೆ ಚರ್ಚೆ ಮಾಡ್ತಾರೆ ಈ ವಿಚಾರವನ್ನು. ಆಗ ಹನುಮಂತ ಕೂಡ ಹೇಳ್ಕೊತಾನೆ. ಜೊತೆಗೆ ಈ ವಿಚಾರ ಗೋಲ್ಡ್ ಸುರೇಶ್ ಹಾಗೂ ಇನ್ನೊಬ್ಬರಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಈ ವಿಚಾರವನ್ನು ಹನುಮಂತ ಯಾರ ಬಳಿಯೂ ಕೂಡ ಹೇಳ್ಕೊಳ್ಳೋದಿಲ್ಲ. ಆದರೆ ಗೋಲ್ಡ್ ಸುರೇಶ್ ಬಳಿ ಈ ವಿಚಾರವನ್ನು ಹೇಳ್ಕೊಂಡಿದ್ದು, ಗೋಲ್ಡ್ ಸುರೇಶ್ ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ಹನುಮಂತನಿಗೆ ಸಹಾಯವನ್ನು ಕೂಡ ಮಾಡಿದ್ದಾರೆ. ಸುದೀಪ್ ಅವರು ಕೂಡ ಈ ವಾರ ತಾನೇ ಕಾಸ್ಟ್ಯೂಮ್ ಕಳಿಸ್ತೀನಿ ಅಂತ ಕೂಡ ಹೇಳಿದರು. ಆದರೆ ಇದರ ಜೊತೆಗೆ ಹನುಮಂತನಿಗೆ ಒಂದು ಮಾತನ್ನು ಕೂಡ ಹೇಳಿದರು, ನೀನು ಪಂಚೆ ಶರ್ಟಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅಂತ ಅಲ್ಲ, ಆದರೆ ಪ್ಯಾಂಟ್ ಶರ್ಟಲ್ಲಿ ಹೆಂಗೆ ಕಾಣಿಸ್ತೀಯಾ ಅಂತ ನೋಡಬೇಕು ಅನ್ನೋದು ನನ್ನ ಆಸೆ ಅಂತ ಕೂಡ ಸುದೀಪ್ ಅವರು ಹೇಳಿದರು. ಇದರ ಜೊತೆಗೆ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಈ ವಿಚಾರದ ಬಗ್ಗೆ ಹನುಮಂತ ಹೇಳ್ಕೊಂಡಿದ್ದು, ನನ್ನ ಬಳಿ ಕೇವಲ ಐದಾರು ಜೊತೆ ಬಟ್ಟೆ ಮಾತ್ರ ಇದೆ, ವಾರ ಬಂತು ಅಂತ ಅಂದರೆ ವಾರಕ್ಕೆ ಎರಡು ಜೊತೆ ಬಟ್ಟೆ ಎತ್ತಿಡಬೇಕು, ಅದರಲ್ಲಿ ನಾನು ಉಳಿದ ಎಲ್ಲ ದಿನನೂ ಕೂಡ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆನೇ ಹಾಕ್ಕೊತೀನಿ ಅಂತ ಅಂದರೆ ನನ್ನ ಹತ್ರ ಬಟ್ಟೆ ಇಲ್ಲ, ಹೀಗಾಗಿ ನಾನು ಬಟ್ಟೆಗಳನ್ನು ಹಾಕೊಳ್ಳಲ್ಲ, ವಾರಕ್ಕೆ ಎರಡು ದಿನ ಸ್ನಾನ ಮಾಡ್ತೀನಿ ಅಂತ ಹೇಳಿದ್ದಾರಂತೆ. ಹೀಗಾಗಿ ಗೋಲ್ಡ್ ಸುರೇಶ್ ಅವರು ಕೂಡ ತಮ್ಮ ಬಳಿ ಇರ್ತಕ್ಕಂಥ ಬಟ್ಟೆಗಳನ್ನು ಹನುಮಂತನಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಸ್ಪರ್ಧಿಗಳು ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರೋದು ಪ್ರತಿಯೊಂದು ದಿನನೂ ಕೂಡ ವಿಭಿನ್ನವಾಗಿ ಅವರು ಕಾಣ್ತಾರೆ, ಪ್ರತಿಯೊಂದು ದಿನಕ್ಕೂ ವಿಭಿನ್ನವಾದ ಕಾಸ್ಟ್ಯೂಮನ್ನು ಹಾಕೊತಾರೆ ಅಂತ. ಬಟ್ ಹನುಮಂತ ಎಲ್ಲರಂತಲ್ಲ. ಹನುಮಂತ ಎಷ್ಟೇ ಸೀಸನ್ಗಳಲ್ಲಿ ಭಾಗವಹಿಸಿದ್ರು, ಯಾವುದೇ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರು, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಕೂಡ ಹನುಮಂತ ಸಂಪಾದನೆ ಮಾಡಿರ್ತಕ್ಕಂಥ ಹಣ ಅವನ ಬಳಿ ನಿಲ್ಲಿಲ್ಲ. ಹೀಗಾಗಿ ಹನುಮಂತ ಕೂಡ ತನ್ನ ಬಳಿ ಇರೋದನ್ನು ಎಲ್ಲವನ್ನ ಕೂಡ ಸಮಜಾಯಿಸಿ ಕೊಟ್ಕೊಂಡು ಎಲ್ಲದನ್ನು ಕೂಡ ಒಂದು ರೀತಿ ಅಡ್ಜಸ್ಟಬಲ್ ಜೀವನ ಅಂತಾರಲ್ಲ, ಆ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಅವರು ವಾರಕ್ಕೆ ಎರಡು ಬಾರಿ ಮಾತ್ರ ಸ್ನಾನ ಮಾಡ್ತಾರಂತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.